ಹಾಯ್, ನಮಸ್ಕಾರ. ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ಕಾರ್ಯಕ್ರಮ ಏನು ಅನ್ನೋದನ್ನ ನೋಡೋಣ. ಅಯೋಧ್ಯೆಯಲ್ಲಿ ಶ್ರೀರಾಮ ಜನ್ಮಭೂಮಿ ಇದೇ ತಿಂಗಳು 22ನೇ ತಾರೀಕು ಉದ್ಘಾಟನೆ ಆಗಲಿದೆ. ಆದರೆ ಅಯೋಧ್ಯೆಯಲ್ಲಿ ನೆಲೆಸಿರ್ತಕ್ಕಂಥ ರಾಮ ಕರ್ನಾಟಕದಲ್ಲಿ ಎರಡು ಕಡೆ ವನವಾಸ ಮಾಡಿ ಬಂದು ಹೋಗಿರ್ತಕ್ಕಂಥ ಪವಿತ್ರವಾದ ಪುಣ್ಯ ಕ್ಷೇತ್ರಗಳನ್ನ ನಿಮ್ಗೆ ತೋರಿಸ್ತೀವಿ. ಅಯೋಧ್ಯೆಯಲ್ಲಿ ನೆಲೆಸಿರುವ ಮರ್ಯಾದಾ ಪುರುಷೋತ್ತಮ ಶ್ರೀ ಭಗವಾನ್ ಶ್ರೀರಾಮ ಅಂದ್ರೆ ಇಡೀ ವಿಶ್ವಕ್ಕೆ ಗೊತ್ತು. ಸಾವಿರಾರು ವರ್ಷಗಳ ಇತಿಹಾಸ ಇರುವ, ಸುಮಾರು ಜನರು ಸಂಕಲ್ಪ ಮಾಡಿರುವ ಪುಣ್ಯ ಕ್ಷೇತ್ರ ಶ್ರೀ ಅಯೋಧ್ಯ. ಅಯೋಧ್ಯೆಯಲ್ಲಿ ನೆಲೆಸಿರುವ ಶ್ರೀರಾಮ ಕರ್ನಾಟಕದಲ್ಲಿ ಕೂಡ ನೆಲೆಸಿ ವನವಾಸ ಮಾಡಿ ಈ ಸ್ಥಳಗಳನ್ನ ಓಡಾಡಿಕೊಂಡು ಇಲ್ಲಿ ಸುಮಾರು ವರ್ಷಗಳು ನೆಲೆಸಿರ್ತಕ್ಕಂಥ ಸ್ಥಳಗಳು ಕೂಡ ನಮ್ಮ ಕರ್ನಾಟಕದಲ್ಲಿ ಎರಡಿದೆ. ಪುಣ್ಯ ಕ್ಷೇತ್ರ ಬನ್ನಿ, ಇವತ್ತು ರಾಮ, ಲಕ್ಷ್ಮಣ, ಲವ, ಕುಶ, ವಾಲ್ಮೀಕಿ, ಶ್ರೀ ಹನುಮ ಎಲ್ಲರೂ ಕೂಡ ಇಲ್ಲಿ ನೆಲೆಸಿ ಯುದ್ಧ ಮಾಡಿ ಕಡೆಗೆ ಇಲ್ಲಿಂದ ರಾಮ ಜನ್ಮ ಭೂಮಿಗೆ ಹೋಗಿರ್ತಕ್ಕಂಥ ಪವಿತ್ರ ಪುಣ್ಯ ಕ್ಷೇತ್ರ ಅಯೋಧ್ಯ ನೆಲೆಸಿರುವ ಶ್ರೀರಾಮನ ಕ್ಷೇತ್ರ ರಾಮಲಿಂಗೇಶ್ವರ. ಸೀತೆ ಬೆಟ್ಟದಲ್ಲಿ ಇತಿಹಾಸ ಇರುವ ಸುಮಾರು 1250 ವರ್ಷಗಳ ಇತಿಹಾಸ ಇರುವ ಈ ಪುಣ್ಯ ಕ್ಷೇತ್ರದ ಪವಾಡದ ಕ್ಷೇತ್ರವನ್ನ ನೋಡೋಣ ಬನ್ನಿ.
ರಾಮ ಲಕ್ಷ್ಮಣರು ಜನಿಸಿದ ಸ್ಥಳ ಉತ್ತರ ಭಾರತ ಅಯೋಧ್ಯೆ ಆದರೆ, ಲವಕುಶರು ಜನಿಸಿದ ದಕ್ಷಿಣ ಭಾರತದ ಕರ್ನಾಟಕದ ಪವಿತ್ರ ಪುಣ್ಯ ಕ್ಷೇತ್ರವನ್ನ ಸಂಪೂರ್ಣವಾಗಿ ಇವತ್ತು ನೋಡೋಣ ಬನ್ನಿ. ತ್ರೇತಾಯುಗ ಕಾಲದ ಅವಂತಿಕ ಕ್ಷೇತ್ರ ಸೀತಾಮಾತೆಯ ಮತ್ತು ಶ್ರೀರಾಮನ ಪಾದ ಸ್ಪರ್ಶದಿಂದಾಗಿ ಇಂದಿಗೂ ಸಾಕಷ್ಟು ಪವಾಡಗಳನ್ನು ಹೊಂದಿರುವ ಪುಣ್ಯ ಕ್ಷೇತ್ರ. ಸುಮಾರು ವರ್ಷಗಳ ಇತಿಹಾಸ ಇರುವ ಈ ಪವಿತ್ರ ಕ್ಷೇತ್ರಕ್ಕೆ ಸುಮಾರು ಜನರು, ಲಕ್ಷಾಂತರ ಜನರು ಬಂದು ಇಲ್ಲಿ ಪೂಜೆ ಸಲ್ಲಿಸಿ ಅವರ ಅವರ ಕೋರಿಕೆಗಳನ್ನ ತೀರಿಸಿ ಹೋಗುತ್ತಿರುವ ಪವಾಡದ ಕ್ಷೇತ್ರವನ್ನ ನೋಡೋಣ ಬನ್ನಿ. ಈ ಪುಣ್ಯ ಕ್ಷೇತ್ರದಲ್ಲಿ ಪವಾಡ ಇದೆ, ವಿಸ್ಮಯ ಕೂಡ ಇದೆ. 1150 ವರ್ಷಗಳ ಹಿಂದೆಯೇ ಕಾಂಕ್ರೀಟ್, ಸಿಮೆಂಟ್, ಕಬ್ಬಿಣ ಇಲ್ಲದೆ ಅಂದೇ ತಯಾರಾಗಿರುವ ಈ ಪುಣ್ಯ ದೇವಾಲಯ ಶ್ರೀ ರಾಮಲಿಂಗೇಶ್ವರ ದೇವಾಲಯ. ಬೆಟ್ಟದ ಮೇಲೆ ರಾಮ, ಲಕ್ಷ್ಮಣ, ಸೀತಾ, ವಾಲ್ಮೀಕಿ, ಲವ, ಕುಶ, ಹನುಮ ಎಲ್ಲರೂ ಕೂಡ ವಾಸವಾಗಿದ್ದಾರೆ. ಬನ್ನಿ, ನಮ್ ಜೊತೆ ಅರ್ಚಕರಿದ್ದಾರೆ, ಏನ್ ಹೇಳ್ತಾರೋ ಕೇಳೋಣ.
ಜಿ ನಮಸ್ತೆ.
ನಮಸ್ತೆ.
ತಮ್ಮ ಹೆಸರು ಜಿ?
ನಮ್ಮ ಹೆಸರು KM Ramanamurthy Dixit ಅಂತ.
ಸೊ ಇವತ್ತು ಜಿ?
ಸರ್, ಇದು ರಾಮಲಿಂಗೇಶ್ವರ ಅಂತ ಹೇಳ್ಬಿಟ್ಟು ರಾಮಲಿಂಗೇಶ್ವರ ಅಂದರೆ ಈ ತಂದೆ ಮಕ್ಕಳು ಅಂದರೆ ಲವಾಕೃ ಶ್ರೀರಾಮಚಂದ್ರ ಅವರು ಅಶ್ವಮೇಧ ಯಾಗ ಮಾಡ್ತಾರೆ. ಆ ದೋಷ ಪರಿಹಾರ ಆಗಬೇಕು ಅಂತ ಹೇಳ್ಬಿಟ್ಟು ವಾಲ್ಮೀಕಿ ಮಹರ್ಷಿನ ಕೇಳ್ತಾರೆ. ಆಗ ವಾಲ್ಮೀಕಿ ಮಹರ್ಷಿಗಳು ಈ ದೋಷ ಪರಿಹಾರ ಆಗಬೇಕು ಅಂದರೆ ಒಂದು ಶಿವಲಿಂಗವನ್ನು ಪ್ರತಿಷ್ಠೆ ಮಾಡಿದ್ರೆ ನಿಮ್ಗೆ ದೋಷ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಆಗ ತಂದೆ ಮಕ್ಕಳು ಬಂದು ತ್ರೇತಾಯುಗದಲ್ಲಿ ಶಿವಲಿಂಗವನ್ನು ಪ್ರತಿಷ್ಠೆ ಮಾಡಿರೋಂಥ ಶ್ರೀ ರಾಮಲಿಂಗೇಶ್ವರ ಅಂತ ಹೇಳ್ಬಿಟ್ಟು ಶ್ರೀರಾಮ ಒಂದು ಲಿಂಗ ಪ್ರತಿಷ್ಠೆ ಮಾಡಿದ ಮೇಲೆ ಅವರ ತಮ್ಮಂದರು ಲಕ್ಷ್ಮಣ, ಶತ್ರುಘ್ನ, ಭರತ, ವಾಲಿ, ಸುಗ್ರೀವ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರು ಒಂದೊಂದು ಶಿವಲಿಂಗವನ್ನು ಪ್ರತಿಷ್ಠೆ ಮಾಡಿರೋದು ಅಂತ ಹೇಳ್ಬಿಟ್ಟು ಇಲ್ಲಿ ಅಲ್ಲಿ ಬಂದು ಸೀತಾದೇವಿ ಬಂದು ರಾಮ ಬಂದು ಇಲ್ಲಿ ಶಿವಲಿಂಗವನ್ನು ಪ್ರತಿಷ್ಠೆ ಮಾಡಿದ ಮೇಲೆ ಸೀತಾದೇವಿನ ಲಕ್ಷ್ಮಣ ಕರ್ಕೊಂಡು ದಂಡಕಾರಣ್ಯದಲ್ಲಿ ಬಿಡ್ತಾರೆ. ಆ ಸಮಯದಲ್ಲಿ ಸೀತಾದೇವಿ ವಾಲ್ಮೀಕಿ ಮಹರ್ಷಿನ ಕೇಳ್ತಾರೆ, ನಾನು ಪುನಃ ರಾಮನ ದರ್ಶನ ಪಡಿಬೇಕು ಅಂದರೆ ಯಾವ ವ್ರತ ಮಾಡಬೇಕು, ಯಾವ ಪೂಜೆ ಮಾಡಬೇಕು ಅಂತ ಕೇಳ್ತಾರೆ. ಆಗ ವಾಲ್ಮೀಕಿ ಮಹರ್ಷಿಗಳು ನೊಳಂಬ, ಚೋಳ, ವಿಜಯನಗರ ಬಂದು 10ನೇ ಶತಮಾನದಲ್ಲಿ ಈ ದೇವಸ್ಥಾನ ಕಟ್ಟಿರೋದು, ಬಂದು ಪ್ರತಿಷ್ಠೆ ಮಾಡಿರೋದು ಚೋಳ ತ್ರೇತಾಯುಗದಲ್ಲಿ ಪ್ರತಿಷ್ಠೆ ಆಗಿರೋದು. ಆ ಥರ ಒಂದು ದೇವಸ್ಥಾನ ಅಂತ ಹೇಳ್ಬಿಟ್ಟು ಇದು ಅವಂತಿಕಾ ಕ್ಷೇತ್ರ ಅಂತ ಹೆಸರಿದ್ದಕ್ಕೆ. ಈ ಅವಂತಿಕಾ ಕ್ಷೇತ್ರ ಅಂದರೆ ಕೆಲವು ಜನಕ್ಕೆ ಗೊತ್ತಾಯಿತು, ಕೆಲವು ಜನಕ್ಕೆ ಗೊತ್ತಾಗಿಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಇದನ್ನು ದಕ್ಷಿಣ ಕಾಶಿ ಅಂತ ಹೆಸರಿಟ್ಟರು. ಈ ದಕ್ಷಿಣ ಕಾಶಿ ಅಂತ ಹೆಸರಿಟ್ಟ ಮೇಲೆ ಎಲ್ಲರೂ ಈ ಕಾಶಿಗೆ ಬರದೆ ಉತ್ತರ ಕಾಶಿಗೆ ಹೋಗ್ತಾ ಇದ್ದಕ್ಕೋಸ್ಕರವಾಗಿ ಈ ಅವಂತಿಕಾ ಕ್ಷೇತ್ರನ ಆವನಿ ಅಂತ ಮಾಡಿರೋ ಒಂದು ಕ್ಷೇತ್ರ ಇದು ಆವನಿ ಅಂತ.
ಆವಣಿ.
ಈ ಆವನಿ ಅಂದರೆ ಭೂಮಿ ಅಂತ, ಸಂಸ್ಕೃತದಲ್ಲಿ ಆ ಆವನಿ ಅಂದರೆ ಭೂಮಿ ಅಂತ. ಇಲ್ಲಿ ಸೀತಾದೇವಿ ಭೂಮಿ ಸ್ಪರ್ಶ ಆಗಿರೋದಕ್ಕೋಸ್ಕರವಾಗಿ ಇದಕ್ಕೆ ಆವನಿ ಅಂತ ಕೊಟ್ಟಿರೋ ಒಂದು ಕ್ಷೇತ್ರ ಅಂತ ಹೇಳ್ಬಿಟ್ಟು ಸರ್. ಇದು
ಸೊ ಲಕ್ಷ್ಮಣ, ಸೀತೆ ಎಲ್ಲ ಕೂಡ ಈ ಒಂದು ಕ್ಷೇತ್ರದಲ್ಲಿ ವನವಾಸ ಮಾಡಿ
ವನವಾಸ ಮಾಡಿರೋದು, ಈ ಕ್ಷೇತ್ರದಲ್ಲಿ ಓಡಾಡಿರೋದು. ಬೆಟ್ಟದ ಮೇಲೆ ಹೋದರೆ ಸಿ ಆರ್ ಆಂಜನೇಯ, ರಾಮ, ಲವಾಕುಶರು, ಆಂಜನೇಯ, ಲಕ್ಷ್ಮಣ ಎಲ್ಲರೂ ಓಡಾಡಿರೋಂಥ ಹೆಜ್ಜೆ ಗುರುತುಗಳೆಲ್ಲ ಮೇಲ್ಗಡೆ ಇದೆ ಸರ್.
ಮತ್ತೆ ಇಲ್ಲಿ
ಮತ್ತೆ 10ನೇ ತಾರೀಕು ಬಂದು ರಥೋತ್ಸವ, ಇಲ್ಲಿ ರಥೋತ್ಸವ ಮಾರ್ಚ್ 10 ಬಂದು ಭಾನುವಾರ ಅವತ್ತು ರಥೋತ್ಸವ ಆಗುತ್ತೆ.
ರಥೋತ್ಸವ ಮಾರ್ಚ್ 10. ಸೊ ಇಲ್ಲಿ
ಸುಮಾರು ಲಕ್ಷಾಂತರ ಜನ ಸೇರ್ತಾರೆ ಇಲ್ಲಿ ಜಾತ್ರೆಗೆ.
ಜಾತ್ರೆಗೆ, ಆವಣಿ ಜಾತ್ರೆ,
ಜಾತ್ರೆಗೆ 4 ರಾಷ್ಟ್ರಗಳಿಂದ ಬರ್ತಾರೆ, ಆಂಧ್ರ, ಕರ್ನಾಟಕ, ತಮಿಳುನಾಡು, ಮಹಾರಾಷ್ಟ್ರ ಕಡೆಯಿಂದ. ರಾಮ
ಆವಣಿ ಜಾತ್ರೆ ಎಷ್ಟು ವರ್ಷಗಳಿಂದ ನಡೀತಾ ಇದೆ?
ಸುಮಾರು ವರ್ಷಗಳಿಂದ ನಡೀತಾ ಇದೆ ಸರ್ ಇದು.
ಸೊ
ಸರ್ ಇದು ಕರ್ನಾಟಕದಲ್ಲಿರೋದು ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು ಅಂತ ಹೇಳ್ಬಿಟ್ಟು ಸರ್. ಇದು ಮುಳಬಾಗಿಲು ತಾಲೂಕು, ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು.
ಮುಳಬಾಗಿಲು ತಾಲೂಕು, ಕರ್ನಾಟಕ ರಾಜ್ಯ, ಕೋಲಾರ ಜಿಲ್ಲೆ, ಮುಳಬಾಗಿಲು ತಾಲೂಕು. ರಾಮ
ಅಯೋಧ್ಯೆಯಿಂದ ಬಂದಿರೋದು ಸೀತಾದೇವಿನ ಕರ್ಕೊಂಬಂದು ಲಕ್ಷ್ಮಣ ಬಿಟ್ಟಿರೋದು. ಸೀತಾದೇವಿ ಇಲ್ಲಿ ಬಂದು ಲಕ್ಷ್ಮಣ ಸೀತಾದೇವಿನ ಕರ್ಕೊಂಬಂದಿರೋದು ನಮ್ಮ ಆವಣಿ ಬೆಟ್ಟಕ್ಕೆ.
ಅಯೋಧ್ಯೆಯಿಂದ ಯಾರು ಬಂದಿದ್ದು? ಎಲ್ಲಿಗೆ? ಹಾ ಹಾ.
ಸೀತಾದೇವಿ ವನವಾಸಕ್ಕೆ ಬಂದಿರೋದು. ಅವ್ರು 14 ವರ್ಷ ವನವಾಸ ಮಾಡಿದ್ದಾರೆ ಸರ್.
ಸೊ 14 ವರ್ಷ ರಾಮ ಇದ್ರ ಇಲ್ಲಿಗೆ ಬಂದಿದ್ರ?
ಇಲ್ಲ ಇಲ್ಲ, ಲಾಸ್ಟಲ್ಲಿ ಸೀತಾದೇವಿ ಇದ್ದ ಸಮಯದಲ್ಲಿ ಅವ್ರು ಬಂದಿದ್ದು,
ಸೊ 14 ವರ್ಷವರೆಗೂ ಬರಲಿಲ್ಲ.
ಬರಲಿಲ್ಲ.
ಹಾ, ಹೇಳಿ. ಪ್ರತಿದಿನ ಭಕ್ತಾದಿಗಳು ಎಷ್ಟು ಜನ ಬರ್ಬೋದು ಇಲ್ಲಿ?
ಸುಮಾರು ಜನ ಬಂದು ಹೋಗ್ತಾ ಇರ್ತಾರೆ ಸರ್.
ಸರ್, ರಾಮಲಿಂಗೇಶ್ವರ ದೇವಸ್ಥಾನ ಈ ಪುಣ್ಯಕ್ಷೇತ್ರ ಒಟ್ಟು ವಿಸ್ತೀರ್ಣ ಎಷ್ಟಿದೆ?
5 ಎಕರೆ ಇದೆ ಸರ್.
5 ಎಕರೆ. ಬೆಟ್ಟದ ಮೇಲೆ ಒಟ್ಟು ಎಷ್ಟು ದೇವಾಲಯಗಳಿದೆ?
ಸುಮಾರು 15 ದೇವಾಲಯಗಳಿದ್ದಾವೆ ಸರ್.
ಯಾವ್ಯಾವ ದೇವಾಲಯಗಳಿದೆ?
ವಾಲ್ಮೀಕಿ ಆಶ್ರಮ, ಪಂಚಪಾಂಡ್ರ ಗುಡಿ, ಏಕಾಂತರಾಮಸ್ವಾಮಿ ಗುಡಿ, ಲವಾಕುಶ ಗುಡಿ, ಧನುಷ್ಕೋಟಿ, ವರಳುಗುಂಡು, ಕುದುರೆಗುಂಡು, ಅಗ್ನಿತೀರ್ಥ, ಸೀತಾಪಾರ್ವತಿ ದೇವಸ್ಥಾನ, ಸೀತಾದೇವಿ ಭೂಮಿ ಒಳಗಡೆ ಸ್ಥಳ, ಲವಾಕುಶ ಜನನಾಗಿರೋ ಸ್ಥಳ, ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಅಲ್ಲಿರೋದು ಸೀತಾದೇವಿ ಲವಾಕುಶಿ ಜನನ ಆಗಿರುವಂಥ ಸ್ಥಳ ಅಂತ ಹೇಳ್ಬಿಟ್ಟು ಎಲ್ಲ ಬೆಟ್ಟದ ಮೇಲೆ ಇದೆ ಸರ್.
ಶಿವರಾತ್ರಿ ಹಬ್ಬ ಆದ್ಮೇಲೆ ಜಾತ್ರೆ ಆಗುತ್ತೆ.
ಹೌದು.
ಎಷ್ಟು ದಿನ ಆಗುತ್ತೆ?
20 ದಿವಸ ಜಾತ್ರೆ ಆಗುತ್ತೆ ಸರ್.
20 ದಿನ.
ಶಿವರಾತ್ರಿ ಮೊದಲು 10 ದಿವಸ, ಶಿವರಾತ್ರಿ ಆದ್ಮೇಲೆ 10 ದಿವಸ, 20 ದಿವಸ ಜಾತ್ರೆ ನಡೀತದೆ ಸರ್.
ಜಾತ್ರೆಯಲ್ಲಿ
ಕೋಲಾರ ಜಿಲ್ಲೆಯಲ್ಲಿ ಅತಿ ದೊಡ್ಡ ಜಾತ್ರೆ ಇದು. ಸುಮಾರು ಲಕ್ಷಾಂತರ ಜನ ಬರುವಂಥ ಜಾತ್ರೆ ಇದು. ಜನ ದನ ಕರುಗಳಿಗೆಲ್ಲ ಬಂದು ಇಲ್ಲಿ ನೆಲೆಸಿರೋಂಥದ್ದು ದೊಡ್ಡ ಜಾತ್ರೆ ಅಂದರೆ ಕೋಲಾರ ಡಿಸ್ಟಿಕ್ಕಲ್ಲಿ ಆವಣಿ ಜಾತ್ರೆ ಅನ್ನೋದು. ಇಲ್ಲಿ ಬರೋ ಭಕ್ತಾದಿಗಳಿಗೆ ಕೋಲಾರ ಕಡೆಯಿಂದ, ಮುಳಬಾಗಲ್ ಕಡೆಯಿಂದ, ಸುತ್ತಮುತ್ತ ಗ್ರಾಮಸ್ಥಗಳಿಂದ ಬರೋ ಕಡೆಯಿಂದ ಬಸ್ಸಿನ ವ್ಯವಸ್ಥೆ ಇದೆ. ಇಲ್ಲಿ ಅಂದರೆ ಬಿಳಿ ಕಲ್ಲಲ್ಲಿ ಮಾಡಿರೋಂಥ ದೇವಸ್ಥಾನ, ಎಲ್ಲ ಕಲ್ಲಿನ ಕಟ್ಟಡನೇ ಇರೋದು, ಕಲ್ಲಿನ ಕಟ್ಟಡನೇ, ಇಲ್ಲ.
ಎಲ್ಲ ಕಲ್ಲಿನ ಕಟ್ಟಡನೇ, ಎಲ್ಲಿ ಕಾಂಕ್ರೀಟ್ ಕಂಬಿ ಇಲ್ಲ.
ಒಳಗಡೆ ಮಾತ್ರ ಕರಿಕಲ್ಲು. ಬೇಲೂರು ಹಳೆ ಬೀಡಲ್ಲಿ ಏ ಕಲ್ಲು ಇದೆಯೋ ಅದೇ ಸ್ತಂಭಗಳು, ಅದೇ ಚಿತ್ರನೇ, ಅದೇ ಶಿಲ್ಪಿನೇ ಇರೋಂಥದ್ದು ಅಂತ ಹೇಳ್ಬಿಟ್ಟು ಈ ಬಿಳಿ ಕಲ್ಲು ಮೇಲೆ ಬರ್ದಿರೋದು ಅಂತ ಹೇಳ್ಬಿಟ್ಟು ಇದು ದೇವನಾಗರಿ ಅಂತ ಹೇಳ್ಬಿಟ್ಟು ಶಿಲ್ಪಿ ಮಾಡಿರೋದು. ಈ ದೇವಸ್ಥಾನ ಕಟ್ಟಿರೋಂಥ ರಾಜರುಗಳು ಯಾರು ಅಂತ ಹೇಳ್ಬಿಟ್ಟು ನೊಳಂಬ ಚೋಳ ವಿಜಯನಗರದಲ್ಲಿ ಅಂತ ಹೇಳ್ಬಿಟ್ಟು ನಾವು ಹೇಳ್ತಾ ಇದ್ದೀವಲ್ಲ, ಅದೇ ರಾಜರುಗಳು ಕಲ್ಲಿನ ಮೇಲೆ ಕೆತ್ತನೆ ಮಾಡಿರೋಂಥ ಶಿಲ್ಪಿ ಇದೆ. ಈ ದೇವಸ್ಥಾನದ ಹಿಸ್ಟ್ರಿ ಇದೆ ಅಂತ ಹೇಳ್ಬಿಟ್ಟು ಎಲ್ಲ ಇತಿಹಾಸ ಕಲ್ಲಲ್ಲೇ ಮಾಡಿರೋದು, ಕಲ್ಲ ಮೇಲೆ ಬರ್ದಿರೋದು ಅಂತ ಹೇಳ್ಬಿಟ್ಟು ಇದು ದೇವನಾಗರಿ ಅಂತ ಹೇಳ್ಬಿಟ್ಟು ಇದು. ಒಳಗಡೆ ಹೋದರೆ ಎಷ್ಟೇ ಬಿಸಿಲು ಇರಲಿ, ಎಷ್ಟೇ ಇದು ಇರಲಿ, ಒಳಗಡೆ ಹೋಗಿದ್ದೀವಿ ಅಂದರೆ ತಣ್ಣಗಿರುತ್ತೆ ಅಂತ ಒಂದು ಪವಾಡ ಇದೆ ನಮ್ಮದು.
ಒಳಗಡೆ ಅಂದ್ರಲ್ಲ, ಯಾವ ದೇವಾಲಯ ಅದು?
ರಾಮಲಿಂಗೇಶ್ವರ ಸ್ವಾಮಿ ದೇವಾಲಯ ಒಳಗಡೆ ಆಗಲಿ, ಅಮ್ಮನೂರು ಸೀತಾಪಾರ್ವತಿ ದೇವಸ್ಥಾನ ಆಗಲಿ, ಲಕ್ಷ್ಮಣೇಶ್ವರ ಆಗಲಿ, ಭರತೇಶ್ವರ ಆಗಲಿ, ಯಾವ ದೇವಸ್ಥಾನ ಒಳಗಡೆ ಹೋದ್ರೂ ತಣ್ಣಕ್ಕಿರುತ್ತೆ ಅಂತ ಹೇಳ್ಬಿಟ್ಟು ಒಂದು ಪವಾಡ ಇದೆ ಇಲ್ಲಿ.
ಇಲ್ಲಿ ಎಷ್ಟೇ ಬಿಸಿಲು ಬಂದ್ರೂ ಇಲ್ಲಿ ಬಿಸಿಗೆ ತೊಳಸಲ್ಲ, ಅಲ್ಲಿ ಬಿಸಿಲಿಲ್ಲ.
ಇಲ್ಲ ಇಲ್ಲ, ಬಿಸಿಲಿಲ್ಲ, ತಣ್ಣಗಿರುತ್ತೆ. ಎನಿ ಟೈಮ್ 24 ಗಂಟೆ ಹೊತ್ತು ತಣ್ಣಗಿರುತ್ತೆ.
ವೀಕ್ಷಕರ ನೋಡಿ, ಇಲ್ಲಿ ಕಾಣ್ತಾ ಇದೆ, ಇದನ್ನ ಬಾವಿ ಅಂತ ಕೂಡ ಹೇಳ್ತೀವಿ. ಪ್ರಸಿದ್ಧವಾಗಿರ್ತಕ್ಕಂತಹ ಶ್ರೀರಾಮ ಏನಿದೆ, ರಾಮ ಲಕ್ಷ್ಮಣ ಇವರೆಲ್ಲರೂ ಕೂಡ ಜನಿಸಿರ್ತಕ್ಕಂಥ ಒಂದು ಪುಣ್ಯ ಪವಿತ್ರ ಕ್ಷೇತ್ರ ಶ್ರೀ ರಾಮಲಿಂಗೇಶ್ವರ ದೇವಾಲಯ ಆವರಣದಲ್ಲಿರ್ತಕ್ಕಂಥ ಒಂದು ಬಾವಿ. ಈ ಬಾವಿ ನೀರನ್ನ ಇವತ್ತು ದೇವಾಲಯಕ್ಕೆ ಸಂಪೂರ್ಣವಾಗಿ ಕೂಡ ಬಳಸ್ತಾ ಇದ್ದಾರೆ, ಮತ್ತೆ ಕುಡಿತಾರೆ ಕೂಡ. ಸೊ ಈ ಬಾವಿಯಲ್ಲಿ ನೀರು ಎಷ್ಟಿದೆ, ಸೊ ಆ ನೀರು ಯಾವ ರೀತಿ ಸಿಹಿ ಇದೆ ಅನ್ನೋದನ್ನ ಕೂಡ ನಿಮ್ಗೆ ತೋರಿಸ್ತೀವಿ. ಎಷ್ಟೇ ಮಳೆ ಇಲ್ದಿದ್ರು ಕೂಡ, ಒಂದಲ್ಲ ಎರಡಲ್ಲ, ಸುಮಾರು ವರ್ಷಗಳು ಮಳೆ ಇಲ್ಲ ಅಂದ್ರೂ ಕೂಡ ಈ ಬಾವಿಯಲ್ಲಿ ಮಾತ್ರ ನೀರು ಕಡಿಮೆ ಆಗಿಲ್ಲ. ಬನ್ನಿ ತೋರಿಸ್ತೀವಿ. ಆದ್ರೆ ಇದು ಕುಡಿಯೋಕೆ ಕೂಡ ತುಂಬಾ ಚೆನ್ನಾಗಿದೆ ನೋಡಿ, ತೋರಿಸ್ತೀವಿ ನಿಮ್ಗೆ. ನೋಡೋಣ ಒಂದ್ಸರಿ ನೀರು. ನೀರು ನೋಡೋಕೆ ಚೆನ್ನಾಗಿದೆ, ಆದ್ರೆ ಕುಡಿಯೋಕ್ಕೂ ಚೆನ್ನಾಗಿದೆ. ನೋಡಿ, ಬೇಕಾದ್ರೆ ನೀವು ಯಾರಾದ್ರೂ ಇಲ್ಲಿ ಈ ಕ್ಷೇತ್ರಕ್ಕೆ ಬಂದಾಗ, ಈ ಪುಣ್ಯಕ್ಷೇತ್ರವನ್ನ ದರ್ಶನ ಮಾಡಿದಾಗ ಬಂದು ನೀರು ಕುಡೀರಿ. ಸೇಮ್ ಫಿಲ್ಟರ್ ನೀರು ಹೇಗಿದೆ ಅದೇ ರುಚಿ ಇದೆ. ಸೊ ಇದರಲ್ಲಿ ನಾವು ನೋಡ್ತಾ ಇದ್ದೀವಿ, ಇನ್ನೊಂದ್ಸರಿ ನೋಡ್ತೀನಿ. ಬಾವಿಯಲ್ಲಿ 15 ಅಡಿಗೆ ನೀರು ಕಾಣ್ತಾ ಇದೆ, ಆದ್ರೆ ಆಳ ಸುಮಾರು ಅಡಿ ಇರ್ಬೋದು. ಆದ್ರೂ ಕೂಡ ಇದೊಂದು ಪವಾಡ ಅಂತ ಕೂಡ ಹೇಳ್ಬೋದು.
ಸಾವಿರಾರು ವರ್ಷಗಳ ಇತಿಹಾಸ ಇರುವ ಈ ಪುಣ್ಯ ಕ್ಷೇತ್ರಕ್ಕೆ, ಸೀತಾಮಾತೆ ನೆಲೆಸಿರುವ ಈ ಬೆಟ್ಟಕ್ಕೆ ದೇಶ ವಿದೇಶಗಳಿಂದ ಲಕ್ಷಾಂತರ ಭಕ್ತಾದಿಗಳು ಪ್ರತಿನಿತ್ಯ ಕೂಡ ಜನಸಾಗರದಂತೆ ಹರಿದು ಬಂದು ದರ್ಶನವನ್ನ ಪಡೆದಿರುವ ಇತಿಹಾಸವನ್ನ ನೋಡೋಣ ಬನ್ನಿ.
ಶ್ರೀ ರಾಮಲಿಂಗೇಶ್ವರ ದೇವಾಲಯಕ್ಕೆ ಬಂದಂತ ಪ್ರತಿಯೊಬ್ಬರು ಕೂಡ ಬೆಟ್ಟವನ್ನ ಹತ್ತಿ ಬೆಟ್ಟದಲ್ಲಿರ್ತಕ್ಕಂಥ ಪ್ರತಿ ದೇವಾಲಯಗಳನ್ನ ನೋಡಿ ದರ್ಶನ ಮಾಡಿ ಮತ್ತೆ ಅವರ ಊರಿಗೆ ಹೊರಡಿರುವ ಇತಿಹಾಸ ಕೂಡ ಇಲ್ಲಿದೆ. ಇಲ್ಲಿ ಕಾಣ್ತಕ್ಕಂಥ ದೃಶ್ಯ ನೋಡ್ಬೋದು. ಮಕ್ಕಳು ಇಲ್ದೇ ಇರೋರು ಈ ರೀತಿ ಕಲ್ಲುಗಳನ್ನ ಇಟ್ಟಿ ಹೋದವರಿಗೆ ಮಕ್ಕಳಾಗಿರ್ತಕ್ಕಂಥ ಇತಿಹಾಸ ಈ ಸೀತಾ ಬೆಟ್ಟದಲ್ಲಿ ಕಾಣಬಹುದು. ಇಲ್ಲಿ ಕಾಣುತ್ತಿರುವ ದೃಶ್ಯ ಶ್ರೀ ವಾಲ್ಮೀಕಿ ಆಶ್ರಮ. ಈ ಆಶ್ರಮದಲ್ಲಿ ಭಗವಾನ್ ಶ್ರೀ ವಾಲ್ಮೀಕಿ, ಮರ್ಯಾದ ಪುರುಷೋತ್ತಮ ಶ್ರೀರಾಮ ಇಬ್ಬರು ಕೂಡ ಇಲ್ಲಿ ನೆಲೆಸಿರ್ತಾರೆ. ತದನಂತರ ಸೀತೆ, ಲವ, ಕುಶ, ಹನುಮ ಎಲ್ಲರೂ ಕೂಡ ಈ ಆಶ್ರಮದಲ್ಲಿ ಸುಮಾರು ದಿನಗಳು ವನವಾಸವನ್ನು ಕೂಡ ಮಾಡಿದ್ರು. ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ ಭಗವಾನ್ ಶ್ರೀ ವಾಲ್ಮೀಕಿ, ಅಯೋಧ್ಯ ಶ್ರೀರಾಮ ಕೂಡ ಇಲ್ಲಿ ನೋಡ್ಬೋದು. ಇನ್ನೊಂದು ವಿಶೇಷವಾಗಿ ಈ ಆಶ್ರಮದಲ್ಲಿ ಒಂದು ಪವಾಡ ಕೂಡ ಇದೆ. ಏನಪ್ಪಾ ಪವಾಡ ಅಂದ್ರೆ, ಇಲ್ಲಿ ನೋಡಿ ಪವಿತ್ರ ಮಣ್ಣು ಅಂತ. ಇದು ಮಣ್ಣಲ್ಲ, ಅಂದಿನ ಕಾಲದ ಸೀತೆ ಮತ್ತು ಮಕ್ಕಳಿಗೆ ವಾಲ್ಮೀಕಿ, ಹನುಮಂತರು ಎಲ್ಲರೂ ಕೂಡ ಈ ಮಣ್ಣನ್ನ ಔಷಧಿ ರೂಪದಲ್ಲಿ ಕೂಡ ಬಳಸ್ತಿದ್ರು. ಏನೇ ಕಾಯಿಲೆ ಬರಲಿ, ಶಕ್ತಿ ಕಡಿಮೆ ಆಗಿರ್ಲಿ, ನಾನಾ ರೀತಿಯ ಪವಾಡಗಳಿಗೆ ಈ ಮಣ್ಣು ನೀರಿನಲ್ಲಿ ಬೆರೆಸಿ ಕುಡಿದ್ರೆ ಎಲ್ಲ ಕೂಡ ಶಕ್ತಿ ಮಾಯ ಆಗ್ತಿತ್ತು ಅನ್ನೋದನ್ನ ಇತಿಹಾಸ ಕೂಡ ಇದೆ. ಈ ದರ್ಶನಕ್ಕೆ ಬಂದವರು, ಈ ಆಶ್ರಮಕ್ಕೆ ಬಂದವರು ಇಲ್ಲಿರ್ತಕ್ಕಂಥ ಮಣ್ಣನ್ನ ಎತ್ಕೊಂಡೋಗಿ ಮಕ್ಕಳಿಗೆ ಅಥವಾ ಮಕ್ಕಳು ಇಲ್ದೇ ಇರೋರಿಗೆ ಅಥವಾ ಶಕ್ತಿ ಇಲ್ದಿರೋರಿಗೆ ಮನೆಯಲ್ಲಿ ಹಾಕೋದಕ್ಕೆ ಎಲ್ಲದಕ್ಕೂ ಕೂಡ ಈ ಪವಿತ್ರ ಮಣ್ಣನ್ನ ಬಳಸುತ್ತಾರೆ. ಇಲ್ಲಿ ಕಾಣುತ್ತಿರುವ ದೃಶ್ಯ ಪಂಚಪಾಂಡವರ ದೇವಾಲಯ. ಪಂಚಪಾಂಡವರು ಪಂಚಲಿಂಗಗಳನ್ನ ಅಂದು ಪ್ರತಿಷ್ಠಾಪನೆ ಮಾಡಿ ಹೋಗಿರ್ತಕ್ಕಂಥ ದೃಶ್ಯವನ್ನ ನಾವೆಲ್ಲ ಕೂಡ ನೋಡಬಹುದು. ಇಲ್ಲಿ ಕಾಣುತ್ತಿರುವ ದೃಶ್ಯ ಸೀತಾ ಬೆಟ್ಟದಲ್ಲಿ ಮತ್ತೊಂದು ದೃಶ್ಯ, ವಿಶ್ರಾಂತಿ ಮಂಟಪ. ಇದು ವಿಶ್ರಾಂತಿ ಮಂಟಪ. ಸೀತಾ, ಲವ, ಕುಶ, ವಾಲ್ಮೀಕಿ, ಹನುಮಂತ ಎಲ್ಲರೂ ಕೂಡ ಇಲ್ಲಿ ವಿಶ್ರಾಂತಿಯನ್ನ ಪಡೆಯುತ್ತಿರುವ ಮಂಟಪ ಎಂದು ಕರೆಯಲಾಗಿದೆ. ಇಲ್ಲಿ ಕಾಣುತ್ತಿರುವ ದೃಶ್ಯ ದೀಪ ನೋಡಿ, ಅಲ್ಲಿ ದೀಪ ತರ ಕಾಣ್ತಾ ಇದೆ. ಅಂದು ಸೀತೆ ಮಕ್ಕಳ ಬಟ್ಟೆಗಳನ್ನ ಒಗೆಯುತ್ತಿರುವ ದೃಶ್ಯ. ರಾತ್ರಿ ಕತ್ತಲಿರುವ ಸಂದರ್ಭದಲ್ಲಿ ದೀಪವನ್ನ ಬೆಳಗಿಸಿ ಅಲ್ಲಿ ಬಟ್ಟೆಯನ್ನ ಒಗೆಯುತ್ತಿರುವ ಸ್ಥಳವನ್ನ ನೋಡಬಹುದು. ಈ ಸ್ಥಳ ಸೀತಾ ತಾಯಿಯ ಮನೆ. ಸೀತೆ ಈ ಮನೆಯಲ್ಲಿ ನೆಲೆಸಿ ವನವಾಸವನ್ನ ಕೂಡ ಮಾಡುತ್ತಿರ್ತಕ್ಕಂಥ ದೃಶ್ಯವನ್ನ ನೀವು ನೋಡ್ಬೋದು. ಇಲ್ಲಿ ಕಾಣುವ ದೃಶ್ಯ ಏಕಾಂತ ರಾಮ ಸ್ವಾಮಿ ಮಂದಿರ. ಸೀತಾ ಹೋದ ಮೇಲೆ ಏಕಾಂತ ರಾಮ ಏಕಾಂಗಿಯಾಗಿ ಕುಳಿತಿರುವ ದೃಶ್ಯವನ್ನ ನೋಡೋಣ.
ಇಲ್ಲಿ ಕಾಣುತ್ತಿರುವ ದೃಶ್ಯ ಲಕ್ಷ್ಮಣ ತೀರ್ಥ, ಪಾತಾಳ ಗಂಗಾ, ಧನುಷ್ ಕೋಟಿ ಇವೆಲ್ಲ ಕೂಡ ಇಲ್ಲಿ ನೋಡಬಹುದು. ಈ ಸ್ಥಳದಲ್ಲಿ ರಾಮ, ಲಕ್ಷ್ಮಣ, ಸೀತಾ, ಲವ, ಕುಶ ಎಲ್ಲರೂ ಓಡಾಡಿರುವ ಕಾಲು ಗುರುತುಗಳು, ಹೆಜ್ಜೆಗಳು ಕೂಡ ಇಲ್ಲಿ ಕಾಣಬಹುದು. ಇಲ್ಲಿ ಕಾಣುತ್ತಿರುವ ದೃಶ್ಯ ಇದು ಒಂದು ಬಾಕ್ಸ್ ಪೆಟ್ಟಿಗೆ ಅನ್ಬೋದು. ಆ ಕಾಲದಲ್ಲಿ ಸೀತಾ ಮಾತೆ ಒಡವೆಗಳನ್ನ ಈ ಬಾಕ್ಸ್ನಲ್ಲಿ ಹಾಕಿ ಮುಚ್ಚಿರ್ತಕ್ಕಂತ ದೃಶ್ಯವನ್ನ ನೋಡ್ಬೋದು. ನೋಡಿ, ಬಾಕ್ಸ್ ತರಾನೇ ಕಾಣ್ತಾ ಇದೆ. ಇಲ್ಲಿ ಕಾಣುತ್ತಿರುವ ದೃಶ್ಯ ಸೀತಾಮಾತೆಯ ಪಾದಗಳು. ಸೀತಾ ಬೆಟ್ಟದಲ್ಲಿ ವಿಶೇಷವಾಗಿ ಮೇಲೆ ಇರ್ತಕ್ಕಂಥ ಈ ದೇವಾಲಯ ಸೀತಾ ಪಾರ್ವತಿ ದೇವಾಲಯ. ಈ ದೇವಾಲಯದಲ್ಲಿ ಪಾದಗಳಿಗೆ ವಿಶೇಷವಾಗಿ ಪೂಜೆ, ಪುನಸ್ಕಾರ, ಅಭಿಷೇಕ ಎಲ್ಲ ಕೂಡ ಮಾಡಲಾಗುವುದು. ಇಲ್ಲಿ ಕಾಣುತ್ತಿರುವ ದೃಶ್ಯ ಅಗ್ನಿ ತೀರ್ಥ. ಇಲ್ಲಿ ಕಾಣುತ್ತಿರುವ ದೃಶ್ಯ ಶ್ರೀರಾಮಚಂದ್ರ ಅಶ್ವಮೇಧ ಯಾಗ ಮಾಡಿದ ಸಂದರ್ಭದಲ್ಲಿ ಲವಕುಶರು ಅಶ್ವಯಾದ ಕುದುರೆಯನ್ನು ಕಟ್ಟಿ ಹಾಕಿರುವ ದೃಶ್ಯ. ಕುದುರೆಗೆ ನೀರು ಮೇವು ಇಲ್ಲದ ಸಂದರ್ಭದಲ್ಲಿ ಈ ಬೆಟ್ಟವನ್ನ ತಿಂದಿರುವ ದೃಶ್ಯವನ್ನ ನೀವೆಲ್ಲ ಕೂಡ ನೋಡ್ಬೋದು. ನೋಡಿ, ಬೆಟ್ಟವನ್ನ ಯಾವ ರೀತಿ ಕೊರಿಗೆ ತಿಂದಿದೆ ಅನ್ನೋದಕ್ಕೆ ಉದಾಹರಣೆ ಇಲ್ಲೇ ಇದೆ. ಇದು ಅಶ್ವಮೇಧ ಯಾಗ, ಕುದುರೆ ಕಟ್ಟಾಗಿರ್ತಕ್ಕಂಥ ಸ್ಥಳ, ಬೆಟ್ಟವನ್ನೇ ತಿಂದಿರ್ತಕ್ಕಂಥ ದೃಶ್ಯ. ಇಲ್ಲಿ ಕಾಣುತ್ತಿರುವ ದೃಶ್ಯ ಉರುಳುಗುಂಡು ಅಂತ ಹೇಳ್ಬೋದು. ಬೆಟ್ಟಕ್ಕೆ ಬಂದವರೆಲ್ಲರೂ ಕೂಡ ಇಲ್ಲಿ ಉರುಳು ಸೇವೆ ಮಾಡುತ್ತಾರೆ.
ಪ್ರತಿ ಒಬ್ಬರು ಕೂಡ ಇಂತಹ ಪುಣ್ಯ ಕ್ಷೇತ್ರಗಳನ್ನ ನೋಡ್ಲೇಬೇಕು. ಯಾಕಪ್ಪ ಅಂದ್ರೆ ಸುಮಾರು ವರ್ಷಗಳ ಇರುವ ಈ ಪವಿತ್ರ ಪುಣ್ಯ ಕ್ಷೇತ್ರಕ್ಕೆ ಬಂದ್ರೆ ನೆಮ್ಮದಿ, ಶಾಂತಿ, ಆರೋಗ್ಯ, ಐಶ್ವರ್ಯ ಎಲ್ಲ ಕೂಡ ಸಿಗುತ್ತೆ. ಅಯೋಧ್ಯೆ ನೋಡಿದಷ್ಟು ಪುಣ್ಯ ಕೂಡ ಇಲ್ಲಿ ಸಿಗುತ್ತೆ. ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನ, ಸೀತೆ ಬೆಟ್ಟ ಹತ್ತಿ ಇಳಿದ್ರೆ ಪ್ರಪಂಚವೇ ಪರ್ವತವೇ ಕಾಣದಂತ ಸಂತೋಷ ಕೂಡ ಇಲ್ಲಿ ಸಿಗುತ್ತೆ. ವೀಕ್ಷಕರೇ, ಇಂತಹ ಹಲವಾರು ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮರಾಮನ್ ಸಂಪತ್ ಜೊತೆ ಐಡಿಯಾ ಮಂಜು, ಐಡಿಯಾ ನ್ಯೂಸ್, ಕೋಲಾರ.